ಫ್ರೆಂಡ್ಸ್, ಈ ಥರ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಬೇಕಾದ್ರೆ ನಾನು ಲಿಂಕ್ ಕೇಳಿ ಕೊಡ್ತೀನಿ. ಇದು ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ಒಳಗೆ. ಇದನ್ನು ನೀವು ಒಂದು ಐದಾರು ಸಲ ಯೂಸ್ ಮಾಡ್ಬೋದು. ನಾನು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಸ್ಕಿನ್ ನೋಡಿ ಯಾವ ರೀತಿ ಬ್ರೈಟ್ ಆಗಿದೆ. ಈಗ ಜಸ್ಟ್ ವೀಡಿಯೋ ಶೂಟ್ ಮಾಡಿದ್ದೀನಿ. So eco friendly, budget friendly, ಓಕೆನಾ? ಟ್ಯಾನು ರಿಮೂವ್ ಆಗುತ್ತೆ ಇದರಲ್ಲಿ. ಸೊ ಸ್ಕಿನ್ ನೋಡ್ತಿರ್ಬೋದು, ಹಣೆಗೂ ಮತ್ತು ನೋಡಿ ಚಿನ್ಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ, ಓಕೆನಾ? ಇದು ಟ್ಯಾನು ರಿಮೂವ್ ಮಾಡುತ್ತೆ, ಎಕೋ ಫ್ರೆಂಡ್ಲಿ. ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಯಾವ ರೀತಿ ಯೂಸ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ವಿ. ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಇತ್ತು ನನಗೆ, ಹೇರ್ ರಿಮೂವಿಂಗ್ ಕ್ರೀಮ್ ತೋರಿಸಿ ಹೇಮಾ ಅಂತ. ಈ ಅರ್ಶಿನ, ಗೋಧಿ ಹಿಟ್ಟು ಅದರಲ್ಲಿ ಹೋಗುತ್ತೆ ಇದರಲ್ಲಿ ಹೋಗುತ್ತೆ, ಅವೆಲ್ಲ ಸುಳ್ಳು. ನನಗಂತೂ ಹೋಗಿಲ್ಲ, ಯಾರಿಗಾದ್ರೂ ಹೋಗಿದ್ರೆ ಹೇಳಿ, ಓಕೆನಾ? ಸೊ ಈ eco friendly, budget friendly wax ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಲಿಂಕ್ ಕೇಳಿ ಲಿಂಕ್ ಕೊಡ್ತೀನಿ. ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ಒಳಗೆ, ಒನ್ ಫಿಫ್ಟಿ ಒನ್ ಸೆವೆಂಟಿ ಒಳಗೆ ಅಂದ್ಕೊಳ್ತೀನಿ. ಸೊ ಅದಕ್ಕೆ ರಫಾಗಿ ಟೂ ಹಂಡ್ರೆಡ್ ಅಂತ ಹೇಳಿದೆ. ಇದಕ್ಕೊಂದು ಐಸ್ ಕ್ರೀಮ್ ಸ್ಟಿಕ್ ಕೊಡ್ತಾರೆ. ಇದೊಂದು ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಯೂಸ್ ಮಾಡೋದು. ಕೂದಲು ಹೋಗುತ್ತಾ ನೆಕ್ಸ್ಟ್ ಪ್ರಶ್ನೆ. ಫಸ್ಟ್ ಕ್ಲಾಸಾಗಿ ಹೋಗುತ್ತೆ. ಬ್ಯಾಕ್ ಕ್ಯಾಮ್ರಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ಓಕೆನಾ? ಯಾವ ರೀತಿ ಕೂ ಕೂದಲು ಹೋಗಿದೆ ಅಂತ. ಅದಕ್ಕಿಂತ ಮುಂಚೆ ಫಸ್ಟ್ ಇವತ್ತಿನ ವೀಡಿಯೋಗೆ ಹೋಗೋಣ, ಓಕೆನಾ? ಯಾರಿಗಾದ್ರೂ ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಮಾಡಬೇಕು ಅನ್ನೋ ಪಕ್ಷದಲ್ಲಿ ಇದನ್ನು ಕೇಳಿ ನಾನು ಲಿಂಕ್ ಕೊಡ್ತೀನಿ, ಬೈ ಮಾಡಿ ಅಮೆಜಾನ್ನಲ್ಲಿ ಯೂಸ್ ಮಾಡಿ. ಇದಕ್ಕೆ ಪ್ಯಾಚ್ ಟೆಸ್ಟ್ ಏನೂ ಬೇಡ, ಉಗುರು ಬೆಚ್ಚಗಿರುವಾಗ ಹಾಕ್ಕೊಳ್ಬೇಕು, ಓಕೆನಾ? ಟ್ಯಾನು ರಿಮೂವ್ ಆಗುತ್ತೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ. ಕಾಣ್ತಿದೆಯಾ ಫ್ರೆಂಡ್ಸ್ ನಿಮಗೆ ಅನ್ವಾಂಟೆಡ್ ಹೇರ್ ರಿಮೂವ್ ಆಗಿರೋದು? ನೋಡಿ ಹೇರ್ ಯಾವ ರೀತಿ ರಿಮೂವ್ ಆಗ್ತಿದೆ ಅಂತ ಕಾಣ್ತಿದೆಯಾ ನಿಮಗೆ? ನನಗೊಂದು ರಿಕ್ವೆಸ್ಟ್ ಬಂದಿತ್ತು. ನಾನು ಲಾಸ್ಟ್ ಟೈಮ್ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೆ ಇದನ್ನು, ಓಕೆನಾ? ಇದು ವ್ಯಾಕ್ಸು ನೋಡಿ ಎಷ್ಟು ಖಾಲಿಯಾಗಿದೆ ಅಂತ. ಸೊ ಇದು ಈ ಥರ ಕಟೋರಿ ವ್ಯಾಕ್ಸ್ ಅಂತ ಬರುತ್ತೆ ನಿಮಗೆ. ಹಂಡ್ರೆಡ್ ಆ್ಯಂಡ್ ಸೆವೆಂಟೀನ್ ಏನೋ ಕೊಟ್ಟೆ, ನನಗೆ ನೆನಪಿಲ್ಲ, ಅಂದರೆ ಟೂ ಹಂಡ್ರೆಡ್ ಒಳಗೆ ಇದು. ಸೊ ಬನ್ನಿ ಇವತ್ತು ಈ ವ್ಯಾಕ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು, ಇದನ್ನೊಂದು ಸಪ್ರೇಟ್ ಬೌಲ್ಗೆ ಹಾಕಿಟ್ಕೊಂಡೆ ಈಸಿ ಆಗಲಿ ಅಂತ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಿಜವಾಗ್ಲೂ ಇದು ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಇದರಲ್ಲಿ ನೋಡಿ ಆಗಲೇ ಸ್ವಲ್ಪ ಮೆಲ್ಟಾಗಿದೆ ನನಗೆ ವ್ಯಾಕ್ಸು, ಸ್ವಲ್ಪ ಮೆಲ್ಟಾಗಿ ಆಫ್ ಮಾಡಿಬಿಟ್ಟಿದ್ದೀನಿ. ಆ ಇದರಲ್ಲೇ ಅದು ಆಗಬೇಕು, ಓಕೆನಾ? ಬನ್ನಿ ಇವಾಗ ಮಾಡೋಕ್ಕೆ ಹೋಗೋಣ. ನೋಡಿ ಯಾವ ರೀತಿ ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ತೀನಿ ನೋಡಿ. ಆ ಬಿಸಿಗೆ ಅದು ಕರಗಲಿ, ಓಕೆನಾ? ನೋಡಿ ಅದರಲ್ಲಿ ನಾವು ಹೀಟ್ ಮಾಡ್ಕೊಂಡು ಮಾಡ್ಕೊಂಡು ಇನ್ನೊಂದು ಟಮ್ಲರ್ಗೆ ನಾವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬಿಸಿ ಇರುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ಮಾಡಿ. ಆಮೇಲೆ ಆರಿದ್ರೆ ಗಟ್ಟಿಯಾಗಿ ಹೋಗುತ್ತೆ. ನಿಮಗೆ ತೋರಿಸ್ತೀನಿ ಫೇಶಿಯಲ್ ಹೇರ್ಸು.
ಸ್ವಲ್ಪ ಡ್ರೈ ಆಗಲಿ, ಓಕೆನಾ? ಹ್ಞೂ, ಆಲ್ಮೋಸ್ಟ್ ಡ್ರೈ ಆಗಿದೆ. ಹಾಂ, ಬಂದಿದೆ. ನಿಮಗೆ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಫಸ್ಟ್ ಅದನ್ನು ಪೀಲ್ ಮಾಡಿಬಿಡೋಣ, ಯಾಕಂದರೆ ಸ ತುಂಬ ಡ್ರೈ ಆದರೆ ಅಂಟ್ಕೊಂಬಿಡುತ್ತೆ ಅದು. ಹೇರ್ಸ್ ಯಾವ ಕಡೆ ಇದೆಯೋ ಆಪೋಸಿಟ್ ಸೈಡಲ್ಲಿ. ಎಸ್, ತೋರಿಸ್ತೀನಿ ನಿಮಗೆ. ಸುಮಾರು ಜನ ನಂಬಲ್ಲ, ಏ ಸುಳ್ಳು ಹೇಳ್ತಿದ್ದಾರೆ ಇವರು. ಹೇರ್ಸ್ ಎಲ್ಲ ತೋರಿಸ್ತೀನಿ ನಾನು, ಓಕೆನಾ? ಮತ್ತು ಸ್ಕಿನ್ ಟ್ಯಾನನ್ನು ರಿಮೂವ್ ಆಗುತ್ತೆ ಇದರಲ್ಲಿ. ಬಟ್ ಏನಂದರೆ ಅದು ಬಿಸಿ ಮಾಡ್ಕೊಳ್ಬೇಕು ಅಷ್ಟೇ, ಓಕೆನಾ? ನೋಡಿ, ಇಲ್ಲಿಗೂ ಇಲ್ಲಿಗೆ ಸ್ಕಿನ್ ಟ್ಯಾನ್ ರಿಮೂವ್ ಆಗಿರೋ. ಎಸ್, ಇಲ್ಲೂ ಬಂದಿದೆ. ಹೇರ್ಸ್ ಬಂದಿರೋದೆಲ್ಲ ಇದು ಇಲ್ಲಿಟ್ಟಿರ್ತೀನಿ, ಓಕೆನಾ? ಈ ಸ್ಮಾಲ್ ಸ್ಮಾಲ್ ಪೌ ಇದನ್ನು ತೆಗೆದ್ಬಿಡ್ತೀನಿ. ಅದು ಬಂದಿಲ್ಲ ಇನ್ನೂ. ಓ, ಇಲ್ಲೂ ಬಂದಿದೆ, ಒಂದೆರಡು ಬಂದಿದೆ. ಇದು ಇಲ್ಲಿ ಚಿನ್ನ ಹತ್ರ ಇರೋ ಹೇರ್ಸ್ ಇಲ್ಲೆಲ್ಲ, ಓಕೆನಾ? ಇಲ್ಲಿ ಮತ್ತು ಇಲ್ಲಿ ಧಾರಾಳವಾಗಿ ತೆಗಿಬೋದು. ಸ್ವಲ್ಪ ಫಾಸ್ಟಾಗಿರಬೇಕು ಫ್ರೆಂಡ್ಸ್ ನಾವು ಮಾಡುವಾಗ. ಓಕೆ, ನಾವು ಯಾವ ಏರಿಯಾ ಮಾಡಿ ಫಸ್ಟು ನಾನು ಇದು ಚಿನ್ ಮಾಡಿಬಿಡ ಇದು ಮಾಡಿಬಿಡ್ತೀನಿ. ಎಸ್, ಸಕ್ಕತ್ತಾಗಿ ಬಂದಿದೆ ಹೇರ್ಸ್ ಇದ್ರಲ್ಲಿ ನೋಡಿ, ನಿಮ್ಗೆ ಕಾಣ್ತಿದೆಯಾ? ಒಂದೇ ಸ್ಲಾಟಿಗೆ ಬಂದುಬಿಟ್ಟಿದೆ. ಸೊ ಅದಕ್ಕೆ ನಾನು ಅದನ್ನು ಇಲ್ಲಿ ಬಂದಿಲ್ಲ. ಎಸ್, ಇದರಲ್ಲೂ ಬಂದಿದೆ. ನಾನೆಲ್ಲ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಿಮ್ಗೆ ಹೇರ್ಸು, ಓಕೆನಾ? ನೋಡಿ, ಇದನ್ನು ಒಂದು ಸೆಕೆಂಡ್ ಟ್ರಿಪ್ಪು ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೊಂಬಂದಿದ್ದೀನಿ. ನನಗೆ ಈ ಈ ಸೈಡ್ ಇದೆ ಮತ್ತು ಇಲ್ಲಿದೆ, ಓಕೆನಾ? ಇಲ್ಲೆಲ್ಲ ಇಲ್ಲಿ ಇಲ್ಲಿಲ್ಲ ನನಗೆ, ಇಲ್ಲಿದೆ. ಅದೆಲ್ಲ ನಾನು ಏನೇನು ತೆಗೆದ್ನೋ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಾನು ಹೇರ್ಸ್, ಓಕೆನಾ?
ಬಿಸಿ ಇರುತ್ತೆ. ಓಕೆನಾ? ಇಲ್ಲಿ ಡ್ರೈ ಆಗಿದೆ. ಎಸ್, ಒಂದು ಕೂದಲು ಬಂದಿದೆ. ಎಸ್, ಮೂರು ಕೂದಲು ಬಂದಿದೆ. ಹೇರ್ ಗ್ರೋತ್ ಆಪೋಸಿಟ್ ಡೈರೆಕ್ಷನ್ ತೆಗಿಬೇಕು ನೀವು, ಓಕೆನಾ? ಇದರಲ್ಲೂ ಬಂದಿದೆ. ಇದೆಲ್ಲ ಕೂದಲುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಇತ್ತು ನನಗೆ. ಇದು ಬಂದಿಲ್ಲ. ಎಸ್, ಇಲ್ಲೂ ಒಂದು ಬಂದಿದೆ. ಓ, ಇಲ್ಲೂ ಒಂದು ಬಂದಿದೆ. ಪ್ಲಸ್ ಸನ್ ಟ್ಯಾನು ರಿಮೂವ್ ಆಗುತ್ತೆ ಇದರಲ್ಲಿ. ತುಂಬ ಜನ ಕೇಳ್ತಾಯಿದ್ರು, ಹೇಮಾ ಹೇ ಏನಾದ್ರು ಹೇಳು ಹೋಮ್ ರೆಮಿಡಿ, ಬಟ್ ಅರ್ಶಿನ ಹಾಕಿದ್ರೆ ಹೋಗುತ್ತೆ, ಗೋಧಿ ಹಿಟ್ಟಲ್ಲಿ. ನನಗೆ ಈ ಕಡೆ ಇಲ್ಲಿ ಹೇರ್ಸ್ ಇಲ್ಲ ಫ್ರೆಂಡ್ಸ್, ಇಲ್ಲಿ ಫೇಶಿಯಲ್ ಹೇರ್ಸ್ ಇರಲಿಲ್ಲ, ನನ್ನ ಚಿನ್ನ ಹತ್ರ ಮಾತ್ರ ಇದ್ದಿದ್ದು. ಸೊ ಬಟ್ ನೀವು ಇದನ್ನು ಫೇಶಿಯಲ್ ಹೇರ್ಸ್ ಇಲ್ದಿರೋರು ಹಾಕಿದ್ರೆ ಟ್ಯಾನ್ ರಿಮೂವ್ ಮಾಡ್ಕೊಳ್ಬೋದು. ಹ್ಞೂ ಹ್ಞೂ ನನಗಿಲ್ಲಿಲ್ಲ. ಓಕೆನಾ? ನೀಟಾಗಿ ಮುಖ ತೊಳೆದ್ಬಿಟ್ಟು ನಾನು ನಿಮ್ಮ ಜೊತೆ ಬ್ಯಾಕ್ ಕ್ಯಾಮ್ರಲ್ಲಿ ಶೂಟ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ ಹೇರ್ ಯಾವ ರೀತಿ ರಿಮೂವ್ ಆಗ್ತಿದೆ ಅಂತ ಕಾಣ್ತಿದೆಯಾ ನಿಮಗೆ? ಕಾಣ್ತಿದೆಯಾ ಫ್ರೆಂಡ್ಸ್ ನಿಮಗೆ ಅನ್ವಾಂಟೆಡ್ ಹೇರ್ ರಿಮೂವ್ ಆಗಿರೋದು?
ಇಲ್ಲಂತೂ ತುಂಬ ಚೆನ್ನಾಗಿ ರಿಮೂವ್ ಆಗಿದೆ. ಒಂದು ನಿಮಿಷ, ಇದೆಲ್ಲ ಅದೇ ನೋಡಿ ನೋಡಿ ಏನು ಫಸ್ಟ್ ಕ್ಲಾಸಾಗಿ ರಿಮೂವ್ ಆಗಿದೆ. ಪಾರ್ಲರ್ಗೆ ಹೋಗಿ ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಇದು ಮಾಡ್ಕೊಳ್ಳೋ ಬದಲು ಇದು ಸಖತ್ತಾಗಿ ರಿಮೂವ್ ಆಗಿದೆ ನೋಡಿ. ಇದ್ರಲ್ಲಿ ನೋಡಿ, ಕಾಣ್ತಿದೆಯಾ ನೋಡಿ ಹೆಂಗೆ ಬಂದಿದೆ. ತಿಕ್ ಹೇರ್ಸು ಎಲ್ಲ ತಿಕ್ ಹೇರ್ಸು. ಇದರಲ್ಲೆಲ್ಲ ಚಿಕ್ಕ ಚಿಕ್ಕ ಕೂ ದೂರದಿಂದ ಕಾಣ್ತಿದೆ ಚಿಕ್ಕ ಚಿಕ್ಕ ಹೇರ್ಸು. ಮತ್ತು ಇದರಲ್ಲಿ ನೋಡಿ, ಇದರಲ್ಲಿ ನೋಡಿ. ಸೊ ಆಲ್ಮೋಸ್ಟ್ ನನಗೆ ಚಿನ್ನದನೇ ಜಾಸ್ತಿ. ಇದರಲ್ಲಿ ಒಂದು ಎರಡು ಕೂದಲು ಬಂದಿದೆ.